ನಮಸ್ಕಾರ, ನಾನು ನವೀನ್. ಇದು First Day First Show Kannada. ಇವತ್ತು ನೋಡಿ ಕಲ್ಟ್ ಟೀಮ್ ಜೊತೆ ಇದ್ದೀವಿ, ಹೊರಗಡೆ ಬಂದಿದ್ದೀವಿ ಡೇ ಓಟು. ಮೇಡಮ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಇವತ್ತು?
ಸೂಪರ್ ಆಗಿತ್ತು, ಮಜಾ ಮಾಡಿದ್ವಿ. ನೀವು ಎಲ್ಲ ಮಜಾ ಮಾಡಿದ್ರಿ ಅನ್ಸುತ್ತೆ.
ಸೂಪರ್ ಆಗಿತ್ತು ನಮಗೂ.
ತುಂಬಾ ಮಜಾ ಮಾಡಿದ್ವಿ. ಜಿಪ್ ಲೈನು, ಹಾರ್ಸ್ ರೈಡಿಂಗು, ಅದೇನೋ ಅದು ಏನದು ಏನೋ ರಾಕೆಟ್ ಎಜೆಕ್ಟರ್ ಅಂತ ಫುಲ್ ಮೇಲೆ ಹಾರಿಸ್ಬಿಟ್ರು. ಸೊ ಸಖತ್ತಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಸರ್, ನಿಮ್ಗೆ ಹೆಂಗಿತ್ತು ಸರ್ ಇವತ್ತು?
ರ್ಯಾವಿಶಿಂಗ್ ರೆಟ್ರೀಟ್ ಅಲ್ಲಿ
ಅಲ್ಲ, ನೀವೆಲ್ಲ ಖುಷಿ ಪಟ್ರಾ? ನಾನು ಖುಷಿ ಪಟ್ಟಂಗೆ.
ಸೂಪರ್ ಆಗಿತ್ತು. ಅಯ್ಯೋ ಶಿವನೇ ಅನ್ನೋ ಹಾಡಿಗೆ ತಕ್ಕಂಗೆ ಎಲ್ಲಿ ಅಯ್ಯೋ ಶಿವನೇ ಅಂತೇಳಿ ಮೇಲೆ ಹೋಗ್ಬಿಟ್ಟಿದ್ರಪ್ಪ.
ನೀವೇ ಬಲವಂತವಾಗಿ ನನ್ನ ಮೇಲ್ ಕಳ್ಸಿದ್ರಿ. ಬಟ್ ಆಕ್ಚುಲಿ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ಸೂಪರ್ ಆಗಿತ್ತು.
ಓಕೆ.
ಆದ್ರೆ ನಮ್ಮ ಇವರು ನಮ್ಮ ಇನ್ನೊಬ್ರು ಇದ್ರಲ್ಲ, ಅವರು ಆಟ ಆಡಿದ್ರು. ಅವ್ರು ಇರೋ ವೇಟಿಗೆ ಒಂದ್ 4 ಸತಿ ಹಿಂಗೆ ಹಿಂಗೆ ರೋಲ್ ಆಗ್ತಾರೆ ಅನ್ಕೊಂಡ್ವಿ, ಬಟ್ ಅವ್ರು ಒಂದೇ ಸತಿ ರೋಲ್ ಆದ್ರು.
ಸರ್, ಅದೇ ಕಲ್ಟ್ ಬಗ್ಗೆ ತುಂಬ ನಿರೀಕ್ಷೆ ಇದೆ. ಫಸ್ಟ್ ಕಂಟೆಂಟ್ ಇದು ಬರ್ತಾ ಇರೋದು ಸರ್. ಇದೇ ಸಾಂಗ್ ಅಯ್ಯೋ ಶಿವನೇ ಒಂದು ಜಸ್ಟ್ ಒಂದು ಬಿಟ್ಟಿದ್ರಿ, ಅದೇ ಆಲ್ರೆಡಿ ವೈರಲ್ ಆಗ್ತಾ ಇದೆ. ತುಂಬ ಒಳ್ಳೆ ಮ್ಯೂಸಿಕ್ಕು, ಒಳ್ಳೆ ಕೊರಿಯೋಗ್ರಫಿ ಕಾಣ್ತಾ ಇದೆ, ಒಳ್ಳೆ ಪಿಕ್ಚರೈಸೇಷನು ಎಲ್ಲ ತುಂಬ ಒಳ್ಳೆ ಪ್ರಾಮಿಸಿಂಗ್ ಸಾಂಗ್ ಥರ ಅನಿಸ್ತಾ ಇದೆ. ಸೊ ಸಾಂಗ್ ಬಗ್ಗೆ ಫಸ್ಟ್ ಇದೇ ಕಂಟೆಂಟ್ ಯಾಕೆ ಬಿಟ್ಟಿದೆ ಆ್ಯಕ್ಚುಲಿ, ಏನು ರೀಸನ್ನು?
ಯಾಕಂದರೆ it's one of my favourite song ಇದು. ನನಗೆ ತುಂಬ ಇಷ್ಟವಾದಂಥ ಸಾಂಗ್ ಇದು. ನನಗಾಗ್ಬೋದು, ಮಲೈಕಾಗಾಗ್ಬೋದು, ಟೆಕ್ನಿಷಿಯನ್ಸ್ಗಾಗ್ಬೋದು, ನಮ್ಮ ಡೈರೆಕ್ಟರ್ಗಾಗ್ಬೋದು, ಪ್ರತಿಯೊಬ್ಬರಿಗೂ ಎಲ್ಲರೂ ಕೂಡ ಶೂಟಿಂಗ್ ನಾವು ಮಾಡಿದಾಗ ಈ ಹಾಡು ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಅಯ್ಯೋ ಶಿವನೇ ಅಯ್ಯೋ ಶಿವನೇ ನಾವು ಡೈಲಿ ಕೇಳ್ತಿದ್ವಿ. ಮತ್ತು ನಾವು ಯಾಕೆ ಲವ್ ಸಾಂಗ್ ಫಸ್ಟ್ ನಾವು ಬಿಡಬಾರ್ದು, ಹೆಂಗೋ ಮಳೆ ಸೀಸನು, ಮಳೆ ಬಗ್ಗೆ ಮಳೆಯಲ್ಲಿ ನಾವು ನೊಂದು ನಾವು ಶೂಟಿಂಗ್ ಮಾಡಿದ್ದೀವಿ. ಸೊ ಇದನ್ನೇ ಫಸ್ಟ್ ಬಿಡೋಣ ಅಂಥೇಳಿ ನಮ್ಮದು ಒಂದು ಇದು.
ಓಕೆ ಮೇಡಮ್, ನಮ್ಮ ಒಂದು ಇನ್ಸೈಡ್ ಮಾಹಿತಿ ಪ್ರಕಾರ Malaika ಅವರು ಈ ಸಿನಿಮಾದಲ್ಲಿ ಎಂದೂ ಕಾಣಿಸ್ಕೊಂಡೇ ಇರೋ ರೀತಿ ಅಷ್ಟು ಬೋಲ್ಡಾಗಿ ಕಾಣಿಸ್ಕೊಂಡಿದ್ದಾರೆ. ಕೆಲವೊಂದು ಸೀನ್ಸ್ ಇದೆ, ಸಾಂಗ್ ಇದೆ ಅಂತ ಒಂದು ನ್ಯೂಸ್ ಬಂದಿದೆ ಆ್ಯಕ್ಚುಲಿ.
ಓ ಹೌದಾ?
ಇದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಇವಾಗ ಸದ್ಯಕ್ಕೆ ಸಾಂಗ್ ಬಗ್ಗೆ, ಸಾಂಗಲ್ಲಿ ಏನು ಬೋಲ್ಡ್ ಕಾಣಿಸ್ಕೊಂಡಿಲ್ಲ ನಾನು, ತುಂಬಾ ಮುದ್ದಾಗಿ ನೀವು ಫಸ್ಟು ಪ್ರೋಮೋ ನೋಡಿರ್ಬೋದು.
ಹೌದೌದು.
ಬೋಲ್ಡಾಗಿ ಹೇಗೆ ಕಾಣಿಸ್ಕೊಂಡಿದ್ದೀನೋ ಇಲ್ಲೋ ಅಂತ ಸಿನಿಮಾ ಬಗ್ಗೆ ಮಾತಾಡುವಾಗ ಹೇಳ್ತೀನಿ. ಬಟ್ ಇವಾಗ ಸಿನಿಮಾ ಸೀರಿಯಲ್ ಅಂತ ಬರುತ್ತೆ ನನ್ನ ಬಾಯಿಗೆ ಯಾವಾಗಲೂ. ಇವಾಗ ಸಾಂಗ್ ಬಗ್ಗೆ ಮಾತಾಡಬೇಕು ಅಂದರೆ, ನಂಗೆ ಯಾರ್ಯಾರು ಪ್ರೋಮೋ ನೋಡಿದ್ದಾರೆ ಎಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಾನು ಹೇಗೆ ಕಾಣಿಸ್ತೀನಿ ಅನ್ನೋದು ಸೈಡಿಗಿಟ್ಟು ಟೀಮ್ ವರ್ಕ್, ಸಿನಿಮ್ಯಾಟೋಗ್ರಫಿ ಇರ್ಬೋದು, ನಮ್ಮ ಡೈರೆಕ್ಟರ್ ಡೈರೆಕ್ಷನ್ ಮಾಡಿರೋ ರೀತಿ, ಆಮೇಲೆ ವಾಲಿ ಸರ್ ನಮ್ಮನ್ನ ತೋರಿಸಿರೋ ರೀತಿ, so DI CG everything looks very nice. So ಅದಕ್ಕೆ ನಂಗೆ ತುಂಬ ತುಂಬ ಖುಷಿ ಇದೆ. ಆಮೇಲೆ ಅದು ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಟೆಕ್ನಿಕಲಿ ಯಾರೂ ಅಷ್ಟು ಮಾತಾಡಲ್ಲ, ಆ ಜನ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋ ಖುಷಿ ಇದೆ.
ಓಕೆ ಸರ್, ಇದರಲ್ಲಿ ಒಂಥರ ಫಸ್ಟು ಟೀಸರ್ ಬಿಟ್ಟಾಗಲೇ ಬನಾರಸಲ್ಲಿ ಮುದ್ದು ಮುದ್ದಾಗಿ ಕಾಣ್ತಾ ಇದ್ರಿ, ಒಳ್ಳೆ ಹುಡುಗನ ಥರ ಕಾಣ್ತಿದ್ರಿ. ಇದ್ರಲ್ಲಿ ಸ್ವಲ್ಪ ಬ್ಯಾಡ್ ಬಾಯ್ ಶೇಡ್ ತಂದಿದ್ರಿ ಅನಿಸ್ತಾ ಇದೆ. ಏನಿದು ಕಲ್ಟು ಝೈದ್ ಅವರು?
ಇಲ್ಲ, ಗುಡ್ ಬಾಯ್ನೂ ಇದೆ, ಬ್ಯಾಡ್ ಬಾಯ್ನೂ ಇದೆ.
ಓಕೆ.
ಬ್ಯಾಡ್ ಬಾಯ್ ಅಂತ ಏನಿಲ್ಲ ಇದರಲ್ಲಿ. ಸಿನಿಮಾದಲ್ಲಿ ನಂಗೆ 3 ಶೇಡ್ ಇದೆ. ಈಗ ಸದ್ಯಕ್ಕೆ ಹಾಡು ರಿಲೀಸ್ ಆಗ್ತದೆ, ದಯವಿಟ್ಟು ಹಾಡು ಎಂಜಾಯ್ ಮಾಡಿ. ಟ್ರೇಲರ್ ಎಲ್ಲ ಬಂದಮೇಲೆ ನಿಂಗೆ ಒಂದು ಐಡಿಯಾ ಸಿಗುತ್ತೆ. ನಿಮಗೆ ನಾವು ಒಂದು ಪ್ರೊಮೋ ಫಸ್ಟ್ ನಾವು ಬಿಟ್ಟಿದ್ವಿ, ಟೀಸರ್.
Birthday glimpse.
So ಅಲ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಇದು ಯಾವ ಥರ ಸಿನಿಮಾ ಅಂತ ಹೇಳಿ.
ಹೌದೌದು.
So it's a complete different character kind of a cinema ಅಂತಲೇ ಹೇಳ್ಬೋದು.
ಅದೇ ಸರ್, ಈ ಥರದ್ದು ಸಿನಿಮಾ ಕನ್ನಡ ಆಡಿಯನ್ಸ್ ಹೆಂಗೆ ರಿಸೀವ್ ಮಾಡ್ಬೋದು ಅಂತ ಇವಾಗ ನಾವು ಬೇರೆ ಭಾಷೆ ನೋಡಿದೀವಿ, ಅನಿಮಲ್ಲು ಆ ಥರದ್ದೆಲ್ಲ ಸಿನಿಮಾ, ಅದೇ ಪ್ಯಾಟರ್ನ್ ಇರುತ್ತಾ? ಈ ಆಡಿಯನ್ಸ್ಗೆ, ನಮ್ಮ ಆಡಿಯನ್ಸ್ ಎಷ್ಟು ರಿಸೀವ್ ಮಾಡೋಕೆ ರೆಡಿ ಇದ್ದಾರೆ ಈ ಥರದ ಕಂಟೆಂಟು?
I think ಆ್ಯನಿಮಲ್ ಆಗ್ಬೋದು, ಈಗ ಕಬೀರ್ ಸಿಂಗ್ ಆಗ್ಬೋದು, ಆ ಮಟ್ಟಕ್ಕೆ ವೈಲೆನ್ಸ್ ನಾವು ಸೌತ್ ಇಂಡಿಯನ್ಸ್ ನಾವು ತಡ್ಕೊಳಲ್ಲ ಅಷ್ಟು.
ಹೌದು ಹೌದು.
ಸೊ ಇಲ್ಲಿ ಸೌತ್ ಇಂಡಿಯನ್ಸ್ ಎಷ್ಟು ತಡ್ಕೊಳ್ತಾರೋ, ನಮ್ಮ ಕನ್ನಡ ಇಂಡಸ್ಟ್ರಿ, ನಮ್ಮ ಕರ್ನಾಟಕ ಜನ ಹೇಗೆ ರಿಸೀವ್ ಮಾಡ್ತಾರೋ ಆ ಮಟ್ಟಕ್ಕೆ ನಾವು ಸಿನಿಮಾ ಮಾಡಿರೋದು. So nothing to worry about it. ಆಮೇಲೆ it is a ಪಕ್ಕ ಫ್ಯಾಮಿಲಿ ಸಬ್ಜೆಕ್ಟ್ ಸಿನಿಮಾ. ಏನು ನಿಮಗೆ ಮುಜುಗರ ಆಗ್ಬೋದು, ಮಕ್ಳ ಜೊತೆ ಆಗ್ಬೋದು, ಇನ್ನೊಬ್ರ ಜೊತೆ, ಆ ಥರದ್ದು ಯಾವ ಸೀನೂ ಇಲ್ಲ. ಆ ಥರ ನಮ್ಮ ಸಿನಿಮಾನೂ ಅಲ್ಲ.
ಓಕೆ.
ಪೋಸ್ಟರ್ ನೋಡ್ಬಿಟ್ಟು ನಿಮ್ಗೆ ಹಂಗೆ ಅನ್ಸ್ಬೋದು ಅಷ್ಟೇ ಹೊರತು ಅದನ್ನು ನಾವು ಕ್ಯಾರೆಕ್ಟರ್ ನಾವು ಹೇಳ್ತಾ ಇದೀವಿ ಅಷ್ಟೇ.
ಹೌದು ಹೌದು ಹೌದು.
ನಿಮಗೆ ಮುಂದೆ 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 ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅದೇ ನಿಮ್ಮ ಕ್ಯಾರೆಕ್ಟರ್ನು ಇವಾಗ ನೋಡಿದ್ರೆ ಫುಲ್ಲು ಟ್ರೆಡಿಷನಲ್ಲು, ಭರತನಾಟ್ಯ, ತುಂಬ ಮುದ್ದಾಗಿ ಕಾಣ್ತಾ ಇದ್ದೀರಾ. ಆ ಛತ್ರಿ ಇಟ್ಕೊಂಡು ಇದು ಎಲ್ಲ ಸೀನು ಎಷ್ಟು ಶೇಡ್ ಇರುತ್ತೆ ಆ್ಯಕ್ಚುಲಿ? ಇದು ಬೇರೆ, ಮತ್ತೆ ನಾವು ಇನ್ನೊಂದು ಥರದ್ದು ಬೇರೆ, ಆ ಥರದ್ದು ಇರುತ್ತಾ ಹೆಂಗೆ?
ಖಂಡಿತ ನೀವು ಇನ್ನೊಂದು ಶೇಡ್ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಅವ್ರದ್ದು 3 ಶೇಡ್ಸ್ ಇದ್ರೆ ನಂದು 2 ಶೇಡ್ಸ್ ಇದೆ. ಸೊ ಆ ಥರ 2 ಶೇಡ್ ಇನ್ನೊಂದು ಶೇಡ್ ಮಾಡೋಕ್ಕೆ ನನಗೆ ತುಂಬ ಚಾಲೆಂಜಿಂಗ್, ಕೇಳುವಾಗ ಚಾಲೆಂಜಿಂಗ್ ಅನಿಸ್ತು, ಬಟ್ ಆನ್ ಸ್ಕ್ರೀನ್ ಪರದೆ ಮೇಲೆ ಮಾಡುವಾಗ ತುಂಬ ಖುಷಿ ಆಯಿತು. ಸೊ ನಾನು ಆ ಶೇಡ್ನ ನಾನು ಹೇಗೆ ಕಾಣಿಸ್ತೀನಿ ಸ್ಕ್ರೀನ್ ಮೇಲೆ ಅಂತ ನೋಡೋಕೆ ತುಂಬ ಆಸೆ ಇದೆ.
ಓಕೆ ಸರ್, ಎಷ್ಟು ಹಾಡಿದೆ ಆ್ಯಕ್ಚುಲಿ ನಿಮ್ಮ ಸಿನಿಮಾದಲ್ಲಿ? ಇವಾಗ ಫಸ್ಟ್ ಸಿನಿಮಾ ಬೆಳಕಿನ ಕವಿತೆ, ಬನಾರಸ್ ಅಂದಿದ ತಕ್ಷಣ, ಝೈದ್ ಖಾನ್ ಅಂದಿದ ತಕ್ಷಣ ಬೆಳಕಿನ ಕವಿತೆ ನೆನಪಾಗುತ್ತೆ. ಅಲ್ಲಿ ಬೆಳಕಿನ ಕವಿತೆ, ಇಲ್ಲಿ ಅಯ್ಯೋ ಶಿವನೇ ಆಗುತ್ತಾ ಚಾನ್ಸಸ್ ಕಾಣಿಸ್ತಾ ಇದೆ ಸರ್ ನಮಗೆ.
100% ಸರ್, ನನ್ನ ಗುರಿನೇ ಅದು. ಏನಕ್ಕೆ ನಾವು ಈ ಸಿನಿಮಾ ಶುರು ಮಾಡಿದಾಗ ನನ್ನ ಮೇನ್ ಕಾನ್ಸಂಟ್ರೇಷನ್ ಹಾಡುಗಳು. ಹಾಡಿಂದಾನೇ ನಾವು ಒಂದು ಅಟ್ರಾಕ್ಷನ್ ತೆಗಿಬೋದು, ಒಂದು ವಾವ್ ಫ್ಯಾಕ್ಟರ್ ಅನ್ಸ್ಬೋದು.
ಹೌದು.
ಆಮೇಲೆ ಆಡಿಯನ್ಸ್ಗೆ ಒಂದು ಸಿನಿಮಾ ಅಂದರೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು ಒಂದು ಫೀಲಿಂಗ್ ಬರುತ್ತೆ. ಸೊ ಹಾಗಾಗಿ ನನ್ನ ಮೇಜರ್ ಕಾನ್ಸಂಟ್ರೇಷನ್ಸ್ ಹಾಡುಗಳಿಗೆ. ಸೊ ನನ್ನ ಗುರಿನೇ ಇರೋದು ನಾವು ಶುರು ಮಾಡಿದಾಗಲೇ ಈ ಬೆಳಕಿನ ಕವಿತೆ ಹಾಡು ಏನಿತ್ತು ಅದನ್ನು ಮುಳುಗಿಸಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಹೇಳಿ.
ಓಕೆ, ನಿಮ್ಮ ಫಸ್ಟ್ ಸಿನಿಮಾದಲ್ಲೂ ಒಂದು ಹಾಡಿತ್ತು, ಎಲ್ಲ ಹಾಡು ಚೆನ್ನಾಗಿತ್ತು, ಒಂದು ತುಂಬ ಚೆನ್ನಾಗಿತ್ತು ಹಾಡು. ಇದೂ ಅಷ್ಟೇ, ಅದೇ ಪ್ಯಾಟ್ರನ್, ಅದ್ರಕಿನ್ನ ಚೆನ್ನಾಗಿರೋ ಥರ ಅನಿಸ್ತಾ ಇದೆ ಈ ಸಾಂಗುನು. ಅದು ತುಂಬ.
ಏನೋ ನನಗೆ ಎಲ್ಲೋ ಮೆಲೋಡಿ ಸಾಂಗ್ಸ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅಂತ ಅನ್ಸುತ್ತೆ. ಹೌದು, ನನಗೆ ನೀನು ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿತ್ತು, ಹೇಗೆ ಬೆಳಕಿನ ಕವಿತೆ ಆಗಿತ್ತು. ಸೊ ಅವ್ರು ಹೇಳ್ದಾಗ ನಮ್ಮಿಬ್ರು ಸಾಂಗ್ಗಿಂತ ಇನ್ನೂ ಚೆನ್ನಾಗಿ ಸಾಂಗ್ ಓಡ್ಲಿ ಅಂತ ನಾವು ಆಶಿಸ್ತೀವಿ ಅಷ್ಟೇ.
Okay, so finally sir, cinema ಯಾವಾಗ ರಿಲೀಸ್? ಇದೇ ವರ್ಷ ಬರುತ್ತಾ, ಮುಂದಿನ ವರ್ಷ ಬರುತ್ತಾ? ಆಲ್ರೆಡಿ ಪ್ರಮೋಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಆ್ಯಕ್ಚುಲಿ ಒಂದು ಸಾಂಗಿಗೆ ಈ ಲೆವೆಲಿಗೆ ಪ್ರಮೋಷನ್ಸ್ ಎಲ್ಲ ನಡೀತಾ ಇದೆ.
ಆದಷ್ಟು ಬೇಗ ಬರ್ತೀವಿ. ಇದೇ ಕೊನೆ ವರ್ಷನೇ ಇರ್ಬೋದು, ಹೇಳೋಕ್ಕಾಗಲ್ಲ.
ಓಕೆ.
ಪ್ರಿಪ್ರೇಷನ್ಸ್ ಆಲ್ಮೋಸ್ಟ್ ನಡೀತಾ ಇದೆ, ಆಲ್ಮೋಸ್ಟ್ ಕೆಲಸ ಮುಗಿತಾ ಬಂತು. ಅದಕ್ಕೆ ಒನ್ ಬೈ ಒನ್ ನಾವು ಕಂಟೆಂಟ್ ಬಿಟ್ಕೊಂಡು ಬರ್ತಾ ಇದ್ದೀವಿ. ಈಗ ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಈಗ ದೊಡ್ಡ ದೊಡ್ಡ ಸಿನಿಮಾಗಳು ಲೈನಪ್ಪಲ್ಲಿ ಇದೆ. ಒಂದು ಗ್ಯಾಪ್ ನೋಡ್ಕೊಂಡು ನಾವು ಬರಬೇಕು. ಇಲ್ಲ ನಮಗೂ ತೊಂದರೆ, ಅವ್ರಿಗೂ ತೊಂದರೆ. ಅಂದರೆ ಅವ್ರಿಗೆ ಜಾಸ್ತಿ ನಮಗೆ ತೊಂದರೆ, being a newcomer. So ನೋಡ್ಕೊಂಡು ಬರಬೇಕು.
ಓಕೆ, ಅದೇ ಲಾಸ್ಟ್ ವರ್ಷದ ಲಾಸ್ಟು ಅಂದಿದ ತಕ್ಷಣ ಡೆವಿಲ್ ಇದೆ ಸರ್ 12ನೇ ತಾರೀಕು. ಸೊ ಒಂದೇ ತಿಂಗಳು ಬರೋ ಥರ ಏನಾದರೂ ಆಗ್ಬೋದಾ ಅಂತ?
ಇಲ್ಲ, ಕಷ್ಟ. ಏನಕ್ಕಂದರೆ ಎಲ್ಲ ಟಾಪ್ ಕನ್ನಡ ಸಿನಿಮಾ, ಟಾಪ್ ಸಿನಿಮಾಗಳು ಈ ಮಾರ್ಕ್ ಆಗ್ಬೋದು, 45 ಆಗ್ಬೋದು, ಡೆವಿಲ್ ಆಗ್ಬೋದು, ಡಿಸೆಂಬರ್ ಬ್ಲಾಕ್ ಆಗಿಬಿಟ್ಟಿರೋದಕ್ಕೋಸ್ಕರ ನೋಡ್ತೀವಿ.
ಹೌದು.
ಈಗ ಡಿಸ್ಟ್ರಿಬ್ಯೂಟರ್ಸ್ಗಳು ನಮಗೆ ಕ್ಲಿಯರೆನ್ಸ್ ಕೊಡಬೇಕು, ಅವ್ರು ನಮಗೆ ಹೇಳಬೇಕು. ನಾವು ಹೇಳ್ದಂಗೆ ಅಲ್ಲಿ ನಡೆಯಲ್ಲ. ಏನಕ್ಕಂದ್ರೆ ಅವ್ರ ಕೈಲಿರುತ್ತೆ ಥಿಯೇಟರ್ಸ್ಗಳು.
ಹೌದು.
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾವು ನಡ್ಕೊತೀವಿ.
ಓಕೆ, thank you sir, ಇಷ್ಟೊತ್ತು ಮಾತಾಡಿದ್ದಕ್ಕೆ ಮತ್ತೆ ಇವತ್ತು ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯ್ತು ನಮಗೂ.
Thank you sir, thank you sir,
ಆಕ್ಚುಲಿ ನಿಮ್ ಜೊತೆ ನಾವು ಫಸ್ಟ್ ಟೈಮ್ ಈ ಥರ ಸ್ಪೆಂಡ್ ಮಾಡಿದ್ದು ತುಂಬಾ ತುಂಬಾ ಖುಷಿ ಆಯ್ತು.
Thank you madam, thank you, all the best, ನಿಮಗೂ ಒಳ್ಳೇದಾಗಲಿ sir.
Thank you so much.
Thank you sir, ಮತ್ತೆ ಮತ್ತೆ ಸಿಗ್ತಾ ಇರೋಣ.
thank you sir, thank you sir, thank you sir. ಖಂಡಿತ, thank you.